calcium ನಮ್ಮ ಮೂಳೆಯ ಆರೋಗ್ಯಕ್ಕೆ ಅತ್ಯವಶ್ಯಕ. ವಯಸ್ಸಾಗ್ತಿದ್ದಂತೆ ಮೂಳೆಯ ಸಾಮರ್ಥ್ಯ ಕಡಿಮೆಯಾಗುತ್ತಾ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಬಲಶಾಲಿ, ಗಟ್ಟಿ ಮುಟ್ಟಾದ ಮೂಳೆಗೆ calcium ಭರಿತ ಆಹಾರಗಳ ಸೇವನೆ ಅವಶ್ಯಕ. ಆ ನಿಟ್ಟಿನಲ್ಲಿ ಕ್ಯಾಲ್ಸಿಯಂನಿಂದ ತುಂಬಿರುವ ಹಣ್ಣುಗಳ ಬಗ್ಗೆ ಮಾಹಿತಿ ಇಲ್ಲಿದೆ.
ಬೋನ್ ಸ್ಟ್ರಾಂಗ್ ಮಾಡುವ calcium ಭರಿತ ಹಣ್ಣುಗಳು. ನಮ್ಮ ದೇಹಕ್ಕೆ ಅಗತ್ಯವಾದ ಖನಿಜಾಂಶಗಳ ಪೈಕಿ ಕ್ಯಾಲ್ಸಿಯಂಗೆ ಬಹುಮುಖ್ಯ ಸ್ಥಾನ. ಅದರಲ್ಲೂ ಮಹಿಳೆಯರ ಆರೋಗ್ಯದಲ್ಲಂತೂ ಕ್ಯಾಲ್ಸಿಯಂನ ಪಾತ್ರ ಇನ್ನೂ ಮಹತ್ವದ್ದು. ಈ calcium ಅನ್ನ ಪಡೆಯಲು ನಾವು ನಿತ್ಯವೂ ಹಾಲು, ಮೊಸರು, ಮೊಟ್ಟೆ ಇತ್ಯಾದಿಗಳನ್ನ ಸೇವಿಸ್ತೇವೆ ಅನ್ನೋದು ನಿಜವೇ ಆದರೂ ಕೇವಲ ಇವಿಷ್ಟೇ ನಮ್ಮ ನಿತ್ಯದ calcium ಅಗತ್ಯ ಪೂರೈಸಲು ಸಾಕಾಗೋದಿಲ್ಲ ಅನ್ನೋದು ಅಷ್ಟೇ ನಿಜ. ಬೇರೆ ಬೇರೆ ಆಹಾರದ ಮೂಲಗಳಿಂದ calcium ದೊರೆಯುತ್ತೆ. ಆ ನಿಟ್ಟಿನಲ್ಲಿ ಕ್ಯಾಲ್ಸಿಯಂನಿಂದ ಸಮೃದ್ಧವಾದ ಆಹಾರದ ಬಗ್ಗೆ ತಿಳಿದುಕೊಂಡು ಅವುಗಳ ಸೇವನೆ ಮಾಡಬೇಕು. ಯಾಕಂದ್ರೆ ನಮ್ಮ ದೇಹಕ್ಕೆ ನೈಸರ್ಗಿಕವಾಗಿ ಪೋಷಕಾಂಶಗಳು ಸಿಗೋದು ಬಹಳ ಮುಖ್ಯ. ಇಲ್ಲವಾದ್ರೆ 40 ದಾಟುವಷ್ಟರಲ್ಲೇ ಮೂಳೆ ಸಂಬಂಧಿ ಸಮಸ್ಯೆಗಳಷ್ಟೇ ಅಲ್ಲ, ಹಲವು ಆರೋಗ್ಯ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಹಣ್ಣುಗಳ ಸೇವನೆ ಮಾಡೋ ಮೂಲಕ ನಾವು calcium ಅನ್ನ ಪಡೆದುಕೊಳ್ಬಹುದು ಅನ್ನೋದನ್ನೇ ನೋಡೋಣ. ಮೊದಲಿಗೆ ಏಪ್ರಿಕಾಟ್. ಹೌದು, ಏಪ್ರಿಕಾಟ್ ಹಣ್ಣನ್ನ ನಾವು ದಕ್ಷಿಣ ಭಾರತೀಯರು ನಿತ್ಯವೂ ಬಳಸೋದು ಕಡಿಮೆ. ಇದು ನಮಗೆ ತೀರಾ ಎಲ್ಲರಿಗೂ ಚಿರಪರಿಚಿತ ಹಣ್ಣಲ್ಲವಾದ್ರೂ ಕೂಡ ಈಗ ಈ ಹಣ್ಣನ್ನ ಖರೀದಿಸೋದು ದೊಡ್ಡ ವಿಚಾರ ಏನೂ ಅಲ್ಲ. ಮಾರುಕಟ್ಟೆಯಲ್ಲಿ ಈಗ ಎಲ್ಲವೂ ಲಭ್ಯ ಇದೆ. ಇಂಥ ಏಪ್ರಿಕಾಟ್ ಹಣ್ಣಿನಲ್ಲಿ calcium ಶ್ರೀಮಂತವಾಗಿದೆ. ಆಗಾಗ ಏಪ್ರಿಕಾಟ್ ಹಣ್ಣನ್ನ ಸಲಾಡ್ಗಳಲ್ಲಿ, ಬೆಳಗಿನ ಉಪಹಾರದಲ್ಲಿ ಬಳಸ್ತಾ ಇದ್ರೆ ದೇಹಕ್ಕೆ ಬೇಕಾದ ಪೋಷಣೆ ಇದರಿಂದ ಲಭ್ಯ. ಇನ್ನು ಕಿವಿ ಹಣ್ಣನ್ನ ಅಯ್ಯೋ ಹುಳಿ ಅಂತ ನಿರ್ಲಕ್ಷ್ಯ ತೋರದಿರಿ. ಕಿವಿ ಎಂಬ ಹಣ್ಣು ಕೇವಲ ವಿಟಮಿನ್ ಸಿ ಇಂದ ಮಾತ್ರ ತುಂಬಿಕೊಂಡಿದೆ ಅಂತ ನೀವು ಅಂದ್ಕೊಂಡ್ರೆ ಅದು ಮೂರ್ಖತನ. ಯಾಕಂದ್ರೆ ಕಿವಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ಇರುವಂತೆ calcium ಕೂಡ ಇದೆ. ಇದರಲ್ಲಿ 60 ಮಿಲಿಗ್ರಾಂನಷ್ಟು calcium ಇರೋದ್ರಿಂದ ಆಗಾಗ ಇದನ್ನ ನಿಮ್ಮ ಆಹಾರದ ಭಾಗವಾಗಿ ತಿನ್ನಿ. ಹಾಗೆಯೇ ಕಿತ್ತಳೆ ಹಣ್ಣು ಎಂದಾಕ್ಷಣ ವಿಟಮಿನ್ ಸಿ ಅಂದುಕೊಂಡ್ರೆ ಹೇಗೆ? ಕಿತ್ತಳೆ ಹಣ್ಣಿನ ನಿಜವಾದ ಮಹತ್ವವನ್ನ ಅರಿಯದೆಯೇ ನಾವು ಇದನ್ನ ಬಳಸ್ತಲೇ ಇರ್ತೇವೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರೋದು ಹೌದಾದ್ರೂ ನಂತರದ ಸ್ಥಾನ ಕ್ಯಾಲ್ಸಿಯಂನದ್ದು. ಇನ್ನು ಬ್ಲಾಕ್ಬೆರಿ, ಸ್ಟ್ರಾಬೆರಿ, ರಾಸ್ಬೆರಿ ಹಣ್ಣುಗಳನ್ನ ಬಹುತೇಕರು ಬಳಸೋದು ಕಡಿಮೆ. ಆದ್ರೆ ಈ ಹಣ್ಣುಗಳು ಆಯಾ ಋತುಮಾನದಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿರುವಾಗ ಅವುಗಳನ್ನ ತಿನ್ನೋದು ಒಳ್ಳೆಯದು. ಯಾಕಂದ್ರೆ ಈ ಬೆರ್ರಿ ಫ್ರೂಟ್ಸ್ಗಳಲ್ಲಿ ಸಾಕಷ್ಟು ಪೋಷಕಾಂಶಗಳಿವೆ. ಮುಖ್ಯವಾಗಿ ವಿಟಮಿನ್ ಸಿ ಹಾಗೂ calcium ಇವುಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿದೆ. ಇನ್ನು ಅನಾನಸ್ ಹಣ್ಣು ಅತ್ಯಂತ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಹಣ್ಣು. ಇದು ಮಧುಮೇಹಿಗಳಿಗೆ ಒಳ್ಳೆಯದಲ್ಲವಾದರೂ ಕೂಡ ಸಾಮಾನ್ಯರು ತಿನ್ನಬೇಕಾದ ಅದ್ಭುತ ರುಚಿಯ ಜ್ಯೂಸಿ ಹಣ್ಣು. ಇದರಲ್ಲಿ ವಿಟಮಿನ್ ಸಿ ಹಾಗೂ calcium ಶ್ರೀಮಂತವಾಗಿದ್ದು ಖನಿಜಾಂಶ ಹಾಗೂ ಪೋಷಕಾಂಶಗಳಿಂದ ಅನಾನಸ್ ಸಂಪದ್ಭರಿತವಾಗಿದೆ. ಇನ್ನು ಲಿಚಿ. ಇತರ ಹಣ್ಣುಗಳಿಗೆ ಹೋಲಿಸಿದ್ರೆ ಲಿಚಿ ಹಣ್ಣಿನಲ್ಲಿ calcium ಕಡಿಮೆಯೇ ಇರೋದಾದ್ರೂ ಇದರಲ್ಲಿರುವ ಎಲ್ಲ ಖನಿಜಾಂಶಗಳು ದೇಹಕ್ಕೆ ಅತ್ಯಂತ ಅಗತ್ಯವಾಗಿರುವಂಥವು.
ಇನ್ನು ಪಪಾಯಿ ಹಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ calcium ಇರೋದ್ರಿಂದ ಅಗತ್ಯವಾಗಿ ಸೇವಿಸಲೇಬೇಕಾದ ಹಣ್ಣುಗಳ ಪೈಕಿ ಇದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. 100 ಗ್ರಾಂ ಪಪಾಯಿಯಲ್ಲಿ 20 ಮಿಲಿಗ್ರಾಂಗಳಷ್ಟು calcium ಇದೆ. ಇದನ್ನ ಹಣ್ಣಾಗಿ ಅಥವಾ ಕಾಯಿಯನ್ನ ಅಡುಗೆಗೆ ಬಳಸಿಯಾದ್ರೂ ಇದರ ಪೋಷಕಾಂಶಗಳನ್ನ ನಮ್ಮ ದೇಹಕ್ಕೆ ಸಿಗುವಂತೆ ಮಾಡಬಹುದು. ಹಾಗೆಯೇ ಒಣ ಅಂಜೂರದ ಹಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ calcium ಇದೆ. ಕೇವಲ 100 ಗ್ರಾಂ ಹಣ್ಣಿನಲ್ಲಿ 160 ಮಿಲಿಗ್ರಾಂಗಳಷ್ಟು calcium ಸಿಗತ್ತೆ. ಇದರಲ್ಲಿ ಸಾಕಷ್ಟು ಖನಿಜಾಂಶಗಳಿದ್ದು calcium ಕೂಡ ಸಾಕಷ್ಟಿದೆ. ಮುಂದುವರಿದು ಬಾಳೆಹಣ್ಣು ಬಡವರ ಹಣ್ಣು. ಸಾಮಾನ್ಯವಾಗಿ ಎಲ್ಲರ ಕೈಗೆ ಎಟುಕಬಹುದಾದ, ಎಲ್ಲರನ್ನೂ ಹಸಿವೆಯಿಂದ ಪಾರು ಮಾಡೋ ಸುಲಭವಾಗಿ ಸಿಗೋ ಹಣ್ಣು ಬಾಳೆ. ಇದರಲ್ಲೂ ಸಾಕಷ್ಟು ಖನಿಜಾಂಶಗಳಿದ್ದು ಕೊಂಚ ಪ್ರಮಾಣದಲ್ಲಿ calcium ಕೂಡ ಇದೆ. ಬಹುಮುಖ್ಯವಾಗಿ ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರುವ ಹಣ್ಣುಗಳು ಕೇವಲ calcium ಕಾರಣಕ್ಕಲ್ಲ, ಇವು ಆರೋಗ್ಯಕರ ಜೀವನ ಶೈಲಿಯತ್ತ ನಮ್ಮನ್ನ ಕರೆದೊಯ್ಯುವ ಮೂಲಕ ಸಾಕಷ್ಟು ಮುಖ್ಯವೇ ಆಗಿವೆ. ಕೆಲವು ಹಣ್ಣುಗಳಲ್ಲಿ ನೈಸರ್ಗಿಕವಾಗಿ ಸಾಕಷ್ಟು ಸಿಹಿಯ ಅಂಶ ಇರೋದ್ರಿಂದ ಮಧುಮೇಹಿಗಳಿಗೆ ಅಷ್ಟು ಒಳ್ಳೆಯದಲ್ಲವಾದ್ರೂ ಅಂತಹ ಸಂದರ್ಭಗಳಲ್ಲಿ ವೈದ್ಯರ ಸಲಹೆ ಪಡೆದುಕೊಂಡು ಸೇವಿಸಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.